ಅಣ್ಣ BASAVANNA ನವರು ಈ ದೇಶದ ಸಂಸ್ಕೃತಿ ಇದೆ, ನಾಡಿನ ಒಂದು ಶ್ಲೋಕ ಇದೆ, ಏನಂತ? ಸರ್ವೇ ಜನಃ ಸುಖಿನೋ ಭವಂತು. ಅದಕ್ಕೆ ಮೊಹಮ್ಮದ್ ಇಕ್ಬಾಲ್ ಬೇರೆ ಯಾವ ದೇಶದ ಸಂಸ್ಕೃತಿಯನ್ನು ನೋಡಿ ಅವನು ಆ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿಲ್ಲ. ಸಾರೆ ಜಹಾಂ ಸೆ ಅಚ್ಚಾ ಹಿಂದೂ ಸುತಾ ಹಮಾರ, ಹಮ್ ಬುಲ್ಬುಲೆ ಹೈ ಇಸ್ಕೆ ಗುಲ್ಸಿತಾ ಹಮಾರ. ನೋಡ್ರಿ, ಬೇರೆ ದೇಶದಾಗ ಜಾತಿಯ ಸಂಘರ್ಷಗಳು, ಬಣ್ಣದ ಸಂಘರ್ಷಗಳು, ಭಾಷೆಯ ಸಂಘರ್ಷಗಳು, ಮಾನವೀಯ ಮಧ್ಯದಲ್ಲಿರ್ತಕ್ಕಂಥ ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಸಂಘರ್ಷಗಳಿದ್ದರೂ ಸಹಿತ ಈ ದೇಶದಲ್ಲಿ ಅಂಥವು ಯಾವ ಸಂಘರ್ಷಗಳು ನಮಗಿಲ್ಲ. ನಾವು ಯಾರೂ ಸಹಿತ ನಮ್ಮ ದೇಶದ ಸೈನಿಕರಾಗ್ಲಿ ನಾವಾಗ್ಲಿ ಬೇರೆ ದೇಶದವ್ರ ಮೇಲೆ ಸ್ವಯಂ ಪ್ರೇರಿತರಾಗಿ ಯುದ್ಧ ಮಾಡ್ಲಿಕ್ಕೆ ನಾವು ಹೋಗಿಲ್ಲ. ಅವರು ಬಂದಿದ್ದಾಗ ಅದನ್ನು ತಡೆಗಟ್ಟಿದ್ದೀವಿ. ಜೊತೆಯಲ್ಲಿ ಶರಣು ಅಂತ ಬಂದಿರತಕ್ಕಂಥವನಿಗೆ ಆಶ್ರಯ ಕೊಟ್ಟಿರ್ತಕ್ಕಂತಹ ಪುಣ್ಯ ಭೂಮಿ ನಮ್ಮ ನಾಡು. ಅದಕ್ಕಿಂಥ ಸಂದರ್ಭದಲ್ಲಿ BASAVANNA ನವರು ಈ ಅಸ್ಪೃಶ್ಯತೆಯನ್ನು ತೊಲಗಬೇಕು, ಸಾಮಾಜಿಕವಾಗಿ ಎಲ್ಲರೂ ಒಂದು ಅಂತಕ್ಕಂಥ ಭಾವನೆ ಎಲ್ಲಾ ಜನರಲ್ಲಿ ಮೈಗೂಡಬೇಕು. ಇವನಾರವ ಇವನಾರವ ಎಂದೆನಿಸದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ BASAVANNA ನವರು ಹೇಳಿದ್ದಾರೆ. ಅದನ್ನ ಆಚರಣೆಯಲ್ಲಿ ತಂದು ತೋರಿಸಿರ್ತಕ್ಕಂಥದ್ದು. ಆ ಅಸ್ಪೃಶ್ಯರ ಓಣೆಯಲ್ಲಿ ಹೋಗ್ಬಿಟ್ಟು ಹರಳಯ್ಯವರ ಮನೆಯಲ್ಲಿ ಭಿನ್ನಹ ತಗೊಂಡು ಪ್ರಸಾದ ಸ್ವೀಕರಿಸಿದ ಮೇಲೆ ಬರುವಂತಹ ಸಂದರ್ಭದಲ್ಲಿ, ನಾನು ಹೋಗಿ ಬರ್ತೀನಿ ಅಂತ ಬರುವಂತಹ ಸಂದರ್ಭದಲ್ಲಿ ಹರಳಯ್ಯನವರು ಶರಣು ಅಂತಂತ. ಅಂಥ ಒಂದು ಸಂಸ್ಕೃತಿ ಈ ನಾಡಿನಲ್ಲಿ ಬೆಳಿಬೇಕು. ನಮಗೆ ಇಂಗ್ಲಿಷ್ ಸಂಸ್ಕೃತಿ ಪ್ರಭಾವ ಬಹಳಷ್ಟು ಆಗ್ತಾ ಇದೆ. ಇಂಗ್ಲಿಷ್ ಶಿಕ್ಷಣ ಬೇಡ ಅಂತ ನಾನು ಅನ್ನಂಗಿಲ್ಲ, ಆದ್ರೆ ಆ ಇಂಗ್ಲಿಷ್ ಶಿಕ್ಷಣದ ಜೊತೆ ಜೊತೆಯಲ್ಲಿ ಈ ಶಿಕ್ಷಣ ಮತ್ತು ಸಂಸ್ಕಾರ ಒಟ್ಟಾಗಿ ಸಾಗಬೇಕು. ಯಾಕಂದ್ರೆ ಸಂಸ್ಕಾರದಿಂದಲೇ ಮನುಷ್ಯ, ಸಂಸ್ಕಾರದಿಂದಲೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿಕ್ಕೆ, ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನಾವು ತಾಯಂದರಲ್ಲಿ ಮತ್ತು ಪಾಲಕರಲ್ಲಿ ನಾನು ಯಾಕಂದ್ರೆ ಶಿಕ್ಷಣ ಇಲಾಖೆಯ ಒಬ್ಬ ಅಧಿಕಾರಿಯಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಮಗೆ ಶಿಕ್ಷಣ ಇಂಗ್ಲಿಷ್ನಲ್ಲಿನೇ ಬೇಕು. ನಮಗೆ ನಮ್ಮ ಮಕ್ಕಳು ಎಲ್ಲರೂ 90% ಮಾರ್ಕ್ಸ್ ತಗೊಂಡಿರ್ತಕ್ಕಂಥವ್ರೇ ಬೇಕು. ಪಾಪ ಹುಡುಗ 50 ಮಾರ್ಕ್ಸ್ ತಗೊಂಡಿದ್ರೆ ಬದುಕಲಿಕ್ಕೆ ಯೋಗ್ಯ ಅಲ್ವೇನು? ಇದಾನೆ. ಅವನ ಬದುಕನ್ನು ಕಟ್ಕೊಳ್ಬೇಕಾಗಿದ್ರೆ ಸಮಾಜದ ಸ್ಫೂರ್ತಿ ಬೇಕು, ತಂದೆ ತಾಯಿಗಳ ನೆರವು ಬೇಕು, ಬೆಂಬಲ ಬೇಕು. ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮ ಮಕ್ಕಳನ್ನ ಪ್ರೀತಿ ಮಾಡ್ತಾ ಇಲ್ಲ, ನೆರೆಮನೆಯ ಮಕ್ಕಳನ್ನ ಪ್ರೀತಿ ಮಾಡ್ತಾ ಇದ್ದೀವಿ.
ಇದನ್ನ ನಾನು ಖಂಡಿತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಸರ್ವ ಜನಹಿತ, ಸರ್ವ ಜನಹಿತ ಅನ್ನುವಂಥದ್ದು ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ತಾ ಇದ್ದೀವಿ ಅಲ್ಲಿಂದಲೇ ಪ್ರಾರಂಭ ಆಗಲಿ. ನಮ್ಮ ಮಕ್ಕಳು ಕಡಿಮೆ ಅಂಕಗಳನ್ನ ತಗೊಂಡಿದ್ರೆ ಅವರಿಗೆ ಒಂದಿಷ್ಟು ಬೈತಕ್ಕಂಥದ್ದು, ಅವರಿಗೆ ಒಂದಿಷ್ಟು ಕೆಳಮಟ್ಟದಲ್ಲಿ ಡಿಪ್ರೆಷನ್ ರೀತಿಯಲ್ಲಿ ನೋಡ್ತಕ್ಕಂಥದ್ದಿದೆ. ಪಕ್ಕದ ಮನೆಯವರು ಒಂದ್ ವೇಳೆ ಹೆಚ್ಚಿನ ಅಂಕಗಳನ್ನು ತಗೊಂಡಿದ್ರೆ ನೋಡು, ಆದ್ರೆ ನರ್ಮನೆ ಹುಡುಗಿ 90ಕ್ಕೆ 100ಕ್ಕೆ 90 ಮಾರ್ಕ್ಸ್ ತಗೊಂಡಿದ್ದಾಳೆ, ನಿನಗೆಲ್ಲಾ ಸವಲತ್ತು ಮಾಡ್ಕೊಡ್ಲಿಕ್ಕಾಗಿನೂ ಸಹಿತ ಬರೀ 50 ಮಾರ್ಕ್ಸ್ ತಗೊಂಡಿದ್ದೆಲ್ಲ. ಅದರ ಬದಲಾಗಿ ನಮ್ಮ ಮಕ್ಕಳನ್ನೇ ನಾವು ಪ್ರೀತಿಸಿದ್ರೆ, ಯಾಕಂದ್ರೆ ನಾವು ಹೆತ್ತ ತಂದೆ ತಾಯಿಗಳು ನಮ್ಮ ಮಕ್ಕಳಿಗೆ ಪ್ರೀತಿ ಕೊಡದೇ ಇದ್ರೆ ಬೇರೆ ಯಾರೂ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹೆತ್ತ ತಂದೆ ತಾಯಿಗಳು ತಮ್ಮ ಮಕ್ಕಳ ಮೇಲೆ ಭರವಸೆ ಮಾಡದೇ ಇದ್ರೆ ಬೇರೆಯವರು ಯಾರು ಆ ಮಕ್ಕಳ ಮೇಲೆ ಭರವಸೆ ಮಾಡೋದಿಲ್ಲ. ಅದಕ್ಕೆ ನಮ್ಮ ಮಕ್ಕಳ ಮೇಲೆ ಮೊದಲು ನಾವು ಭರವಸೆ ಮಾಡ್ತಕ್ಕಂಥದ್ದು, ನಂಬಿಕೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಆವಾಗ ಮಾತ್ರ ಆ ಮಗುವಿಗೆ ನೀನು ಕಡಿಮೆ ಅಂಕಗಳನ್ನ ತಗೊಂಡಿದ್ದಿ ಅಂತ ಹೇಳೋದ್ರ ಬದಲಾಗಿ 50 ಮಾರ್ಕ್ಸ್ ಯಾವಾಗ ತಗೊಂಡಿದ್ದಿ, ಇನ್ನೊಂದಿಷ್ಟು ಪ್ರಯತ್ನ ಪಟ್ಟಿದ್ರೆ ನೆಕ್ಸ್ಟ್ ಟೆಸ್ಟ್ ನಲ್ಲಿ ನೀನು 80 ತಗೊಂಟಿ, ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ. ಇದನ್ನು ಹೇಳಿದ್ರೆ ಆ ಮಗುವಿನಲ್ಲಿ ನನ್ನ ತಾಯಿ ನನ್ನ ಮೇಲೆ ನಂಬಿಕೆಯನ್ನ, ವಿಶ್ವಾಸವನ್ನ ಇಟ್ಟುಕೊಂಡಿದ್ದಾಳೆ, ಅದನ್ನ ನಾನು ಸಾಧಿಸಬೇಕು ಅನ್ನುವಂಥ ಛಲ ಆ ಮಗುವಿನಲ್ಲಿ ಬೆಳೀತು. ಮೌಂಟ್ ಎವರೆಸ್ಟ್ ಶಿಖರವನ್ನ ಮೊಟ್ಟ ಮೊದಲಿಗೆ ಹತ್ತಿರ್ತಕ್ಕಂಥವನು ತೇನ್ಸಿಂಗ್. ತೇನ್ಸಿಂಗ್ನ ತಾಯಿ ಒಬ್ಬನೇ ಮಗ. ಪ್ರತಿನಿತ್ಯ ಮುಂಜಾನೆ ಎದ್ದ ತಕ್ಷಣ ಅಮ್ಮ ಇಷ್ಟು ಎತ್ತರವಾಗಿರ್ತಕ್ಕಂಥ 8648 ಅಡಿ ಎತ್ತರವಾಗಿರ್ತಕ್ಕಂಥ ಮೌಂಟ್ ಎವರೆಸ್ಟ್ ಶಿಖರವನ್ನ ನೋಡ್ಬೇಕಾಗಿದ್ರೆ ಹಿಂಗ್ ಮೇಲ್ ಕಣ್ಣು ಮಾಡಿ ನೋಡ್ಬೇಕು, ಅದನ್ನ ನಾನು ಹತ್ತು ಬಲ್ಲೇನೆ, ಹೆಂಗ್ ಹತ್ತಬೇಕು? ಅವಳು ಹೇಳಿದ್ದೇನೆ ಗೊತ್ತಾ ಮಗನಿಗೆ, ನಾವೇನ್ ಮಾಡ್ತೀವಿ, ಇರೋ ಒಬ್ಬ ಮಗ ಇದ್ದಿ ಸುಮ್ಮ ಅಂತವೆಲ್ಲ ಕನಸು ಕಾಣಬೇಡ, ನನ್ನ ಜೊತೆಯಲ್ಲಿ ಇದ್ಬಿಡು, ನಾ ಹೇಳಿದ್ದು ಕೇಳ್ಕೊಂಡಿರು ಅಂತ ಹೇಳ್ತೀವಿ. ಆದ್ರೆ ತಾಯಿ ಹೇಳಿರ್ತಕ್ಕಂಥ ಸ್ಫೂರ್ತಿಯ ಮಾತುಗಳನ್ನ ನಮ್ಮ ತಾಯಿಯಂದ್ರೆ ಕೇಳಬೇಕು. ಅಷ್ಟು ಎತ್ತರವಾಗಿರ್ತಕ್ಕಂಥ ಮೌಂಟ್ ಎವರೆಸ್ಟ್ ಶಿಖರವನ್ನ ನೀನು ಮನಸ್ಸು ಮಾಡಿದೆಯಾದರೆ ನಿನ್ನ ಪಾದಗಳ ಕೆಳಗೆ ಬಂದು ಬೀಳುತ್ತದೆ. ಅದು ಪರ್ವತ ಎತ್ತರವಾಗಿರ್ಬೋದು, ಆ ಶಿಖರ ಎತ್ತರವಾಗಿರ್ಬೋದು, ಆದರೆ ನೀನು ಹತ್ತುವ ಮನಸ್ಸು ಮಾಡಿದ್ದೆ ಆದ್ರೆ ಆ ಪರ್ವತವೇ ನಿನ್ನ ಪಾದದ ಕೆಳಗೆ ಬಂದ್ಬಿಡುತ್ತದೆ. ಆ ತಾಯಿ ಹೇಳಿರ್ತಕ್ಕಂಥ ಸ್ಫೂರ್ತಿಯಿಂದ, ತಾಯಿ ಕೊಟ್ಟಿರ್ತಕ್ಕಂಥ ಪ್ರೇರಣೆಯಿಂದ ಆ ಮಗು ತೇನ್ಸಿಂಗ್ ಜಗತ್ತಿನ ಮೊಟ್ಟ ಮೊದಲನೇ ವ್ಯಕ್ತಿ ಎವರೆಸ್ಟ್ ಶಿಖರವನ್ನ 8648 ಅಡಿ ಹತ್ತಿ ಜಗತ್ತಿನ ಮೊದಲನೇ ವ್ಯಕ್ತಿ ಅನ್ಸ್ಕೊಂಡ. ಆವಾಗ ಅಲ್ಲಿ ಹೋಗ್ಬಿಟ್ಟು ಆ ಧ್ವಜವನ್ನು ಹಾರಿಸಿದ್ದಾಗ ಇವತ್ತು ನನ್ನ ಬದುಕು ಸಾರ್ಥಕ ಆಯಿತು. ಯಾಕಂದ್ರೆ ಇಷ್ಟು ಅಡಿ ಎತ್ತರವಾಗಿರ್ತಕ್ಕಂಥ ಪರ್ವತದ ಮೇಲೆ ನಿಂತುಕೊಂಡು, ಅವಾಗ ಪರ್ವತ ಎಲ್ಲಿತ್ತು? ಅವನ ಪಾದದ ಕೆಳಗಿತ್ತು, ಅವನ ಪಾದದ ಮೇಲೆ ಆಯ್ತು, ಪಾದದ ಕೆಳಗಿತ್ತು. ಇದ್ರ ಮುಖಾಂತರ ನಮ್ಮ ಮಕ್ಕಳಿಗೆ ಏನ್ ಹೇಳಿಕ್ ಬಯಸ್ತಾ ಇದ್ದೀವಿ ಅಂದ್ರೆ, ಮಕ್ಕಳೇ ಶ್ರಮ ಪಡಬೇಕು, ಮಕ್ಕಳೇ ಕಷ್ಟ ಪಡಬೇಕು, ಜೀವಿಸುವಂತಹ ಕೆಲಸವನ್ನ ಯಾರೂ ಮಾಡ್ತಾರೆ, ಆದ್ರೆ ಬದುಕನ್ನು ಕಟ್ಟಿಕೊಳ್ತಕ್ಕಂಥದ್ದಿದೆಯಲ್ಲ, ಆ ಬದುಕನ್ನು ಕಟ್ಟಿಕೊಳ್ಬೇಕಾಗಿದ್ರೆ ಶಿಕ್ಷಣ ಮತ್ತು ಸಂಸ್ಕಾರ ಎರಡು ಒಟ್ಟಿಗೆ ಒಟ್ಟಿಗೆ ಸಾಗಬೇಕು ಅಂತಕ್ಕಂಥದ್ದು.
ಇದನ್ನ ನಮ್ಮ ತಾಯಂದ್ರೆ ತಿಳಿಸ್ಕೊಡ್ಬೇಕಾಗಿದೆ. ಯಾಕಂದ್ರೆ ನಾವು ಇಂಗ್ಲಿಷ್ ಶಿಕ್ಷಣದ ವ್ಯಾಮೋಹಕ್ಕೆ ಹೋಗ್ಬಿಟ್ಟು ಆ ನಮ್ಮ ಜೀವನದ ಮೌಲ್ಯಗಳು, ಅದು ಈ ಭರತ ಭೂಮಿಯಲ್ಲಿ ಏನು ಪಾರಂಪರಿಕವಾಗಿ ಬಂದಿರತಕ್ಕಂತಹ ಏನು ಮೌಲ್ಯಗಳದವ, ಆ ಮೌಲ್ಯಗಳನ್ನ ನಮ್ಮ ತಂದೆ ತಾಯಿಗಳು ವಿಶೇಷವಾಗಿ ಇಬ್ರು ಗಂಡ ಹೆಂಡತಿ ನೌಕರಿ ಮಾಡೋರಿದ್ರಂದ್ರೆ ಮುಗೀತಂತ ದುಡ್ಡಿಗೆ ಬೆನ್ನು ಹತ್ತುತ್ತಾ ಇದ್ದೀವಿ. ನಾನು ನಿಮ್ಗಷ್ಟೇ ಇಲ್ಲ, ನಾವು ಇಬ್ರು ಸರ್ಕಾರಿ ಉದ್ಯೋಗದಲ್ಲಿದ್ದೀವಿ. ಕೆಲವೊಂದು ಸಂದರ್ಭ ಏನ್ ಅನಿಸ್ತದೆ ನನಗೆ, ಇಬ್ರು ಉದ್ಯೋಗ ಮಾಡಬಾರ್ದಾಗಿತ್ತು, ಒಬ್ರು ಮಾತ್ರ ಉದ್ಯೋಗ ಮಾಡಬೇಕಾಗಿತ್ತು. ಒಬ್ರು ಅಟ್ಲೀಸ್ಟ್ ತಾಯಿ ಆಗಿರ್ತಕ್ಕಂಥವಳು ತನ್ನ ಮಕ್ಕಳಿಗೆ ಒಂದಿಷ್ಟು ಪ್ರೀತಿ ವಾತ್ಸಲ್ಯವನ್ನು ಕೊಟ್ಬಿಟ್ಟು ಈ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು, ಶರಣರ ವಚನಗಳನ್ನು ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥದ್ದು, ಅದರ ಮುಖಾಂತರ ಬದುಕಿನ ನೆಲೆಗಟ್ಟು ಎನ್ನುವಂಥದ್ದು ಏನಿದೆ ಅದನ್ನ ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ತಾಯಿ ಮಾಡಬಹುದಾಗಿತ್ತಲ್ಲ ಅಂತ ಕೆಲವೊಂದು ಸಂದರ್ಭದಲ್ಲಿ ಬಹಳ ನೋವು ಅನುಭವಿಸಿದ್ದೆ. ಒಂದು ನೌಕರಿ ಬಿಡಬೇಕನ್ನೋ ಅನ್ನೋಷ್ಟ್ರ ಮಟ್ಟಿಗೆ ನನಗೆ ಒಂದೊಂದು ಸಾರಿ ಆಗಿರ್ತಕ್ಕಂಥ. ಯಾಕಂದ್ರೆ ಶರಣರ ವಚನಗಳು ಮಕ್ಕಳ ಬಾಯಿ ಒಳಗ ಬಂದಿದ್ದಾಗ ವಚನಗಳ ಮುಖಾಂತರ ಮಕ್ಕಳ ಬುದ್ಧಿ, ಭಾವ, ದೇಹ, ಮನಸ್ಸುಗಳಲ್ಲಿ ಏನು ಸಂಚಲನ ಮೂಡಿಸ್ತದೆ. ಆ ವಚನಗಳಿಂದ ಮಗು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಬಹಳ ಪ್ರೇರಣೆ ಸಿಗ್ತದೆ, ಮೋಟಿವೇಶನ್ ಸಿಗ್ತದೆ. ಹರಳಯ್ಯನವರು ಶರಣು ಅಂದ ಕಡಲೆ BASAVANNA ನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಭಾವನೆಯಿಂದ, ಹೃದಯ ಭಾವನೆಯಿಂದ ಶರಣು ಶರಣಾರ್ಥಿ. ಆ ಶರಣು ಶರಣಾರ್ಥಿ ಅಂದಿದ ಕೂಡ್ಲೇನೆ ಕಲ್ಯಾಣಮ್ಮ ಪಕ್ಕದಲ್ಲೇ ಇದ್ದಳು. ಅಣ್ಣನ ಶರಣಾರ್ಥಿ ನಮ್ಮ ಮೇಲೆ ಭಾರ ಆಯಿತು. ಇಬ್ಬರು ದಂಪತಿಗಳು ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ. ಒಂದು ನಿರ್ಧಾರಕ್ಕೆ ಬಂದರು. ಏನಂತ, ನಾವ ಸೇಡಂ ತಾಲೂಕಿನ ಬಿಜ್ಜನಹಳ್ಳಿಯಿಂದ ಕಲ್ಯಾಣದ ಬಂದು ಇಲ್ಲಿ ನಾವು ಕಾಯಕವನ್ನು ಅರಸಿ ಬಂದಿದ್ದೀವಿ ಅಂದ್ರೆ ನಮ್ಮ ಕಾಯಕದ ನೆನಪು ಉಳಿಬೇಕಾಗಿತ್ತಂದ್ರೆ, ಜೊತೆಗೆ ಅಣ್ಣನ ಭಾರ ನಮ್ಮ ಮೇಲೇನಿದೆ ಅದನ್ನ ನಾವು ತೀರ್ಸ್ಕೊಳ್ಬೇಕಾಗಿತ್ತಂದ್ರೆ ನಮ್ಮ ತೊಡೆಯ ಚರ್ಮದ ಮುಖಾಂತರ ಕಾವುಗೆಗಳನ್ನ ಅಥವಾ ಪಾದುಕೆಗಳನ್ನ ಮಾಡಿ ನಾವು ಸಮರ್ಪಿಸಿದ್ದಾಗ ಮಾತ್ರ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗ್ತದೆ, ಶಾಂತಿ ಸಿಗ್ತದೆ ಅಂತ ತಾವಿಬ್ರು ಆ ಪಾದುಕೆಗಳನ್ನ ತಮ್ಮ ದೇಹದ ಚರ್ಮದಿಂದ ಪಾದುಕೆಗಳನ್ನ ಮಾಡಿಕೊಂಡ್ಬಿಟ್ಟು ಅದನ್ನ ಸಿದ್ಧಪಡಿಸಿ, ಸುಂದರವಾದಂತಹ ರೀತಿಯಲ್ಲಿ ಸಿದ್ಧಪಡಿಸಿ ಅಣ್ಣ BASAVANNA ನವರಿಗೆ ಸಮರ್ಪಿಸ್ಲಿಕ್ಕೆ ಹೋಗಿದ್ದಾಗ ಅವರು ದೇವರಿಗೆ ಅರ್ಪಿಸ್ಬೇಕಾಗಿರುವಂಥದ್ದು, ಶಿವನಿಗೆ ಅರ್ಪಿಸ್ಬೇಕಾಗಿರುವಂಥದ್ದು ನಾನು ಹಾಕೊಳ್ಳೋದಿಲ್ಲ, ತಲೆ ಮೇಲೆ ಇಟ್ಕೊಂಡಿರ್ತಕ್ಕಂಥ ಒಂದು ಚಿತ್ರಣವನ್ನ ಶಿವಶರಣ ಹರಳಯ್ಯ ಜೀವನ ಚರಿತ್ರೆಯಲ್ಲಿ ಬರ್ತದೆ.